Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಗುರುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಇವಾಗ ನೋಡಿ, ಬೆಂಡೆಕಾಯಿ ಎಲ್ಲ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಇವಾಗ ಹಂಚಲ್ಲಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ. ಆವಾಗ ಈ ಥರ ಲೋಳೆ ಲೋಳೆ ಥರ ಬರೋದು ಕಮ್ಮಿ ಆಗುತ್ತೆ. ಇಲ್ಲ ಅಂತ ಅಂದರೆ ಫುಲ್ಲು ಲೋಳೆ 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 ಥರ ಬಂದ್ಬಿಡುತ್ತೆ ಬೆಂಡೆಕಾಯಿ. ನಾವು ಸಾಂಬಾರು ಮಾಡುವಾಗಲಿ ಮತ್ತು ಪಲ್ಯ ಮಾಡುವಾಗಲಿ ಅದನ್ನು ಹುರಿದು ಬಿಟ್ಟು ಹಾಕಿದ್ರೇ ಚೆನ್ನಾಗಾಗೋದು, ಇಲ್ಲ ಅಂತಂದರೆ ಸರಿಯಾಗಲ್ಲ. ಹಾಗಾಗಿ ಸ್ವಲ್ಪ ಹುರ್ಕೊಳ್ಳೋಣ ಅಂತೇಳಿ ಹುರ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೋಡ್ಬೋದು, ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಖಾರ ಪುಡಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡನ್ನೂ ಯೂಸ್ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಇದು ಬೆಳಗ್ಗೆನೇ ಮಾಡ್ತಾ ಇರೋದ್ರಿಂದ ಬೆಳಗ್ಗೆನೇ ನನ್ನ ಹಸ್ಬೆಂಡು ಒಂದು 8:30ಗೆಲ್ಲ ಊಟ ಮಾಡ್ತಾರೆ. ಸ್ವಲ್ಪ ಜಾಸ್ತಿ ಖಾರ ಆದರೂ ಅವರಿಗೆ ಊಟ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನಿಲ್ಲಿ ಹಾಕ್ತಾಯಿಲ್ಲ. ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇರ್ತೀರ, ಅಡುಗೆ ಈ ಥರ ತೋರಿಸ್ತೀರಾ, ನಿಮ್ಮದೇ ಸರಿ ಅಂತ ವಾದಿಸ್ತೀರಾ, ಎಲ್ಲ ಹಾಕಿನೇ ಅಡುಗೆ ಮಾಡಬೇಕು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಆ ಥರನೂ ಒಂದು ಸಲ ಮಾಡ್ಕೊಂಡು ತಿನ್ನಿ, ಅವಾಗ ಟೇಸ್ಟ್ ಗೊತ್ತಾಗುತ್ತೆ, ಹಾಗೆ ಹೀಗೆ ಅಂತ. ಎಲ್ಲನೂ ಹಾಕೇ ಮಾಡಬೇಕು ಅಂತಂತ ರೂಲ್ಸ್ ಏನೂ ಇಲ್ಲ ನನ್ನ ಪ್ರಕಾರ. ಉಪ್ಪು ಖಾರ ಇದ್ದರೆ ಅಷ್ಟೇ ಸಾಕು ಅಂತ ಅಂದ್ಕೊತೀನಿ ಅಡುಗೆಗೆ. ಪ್ರತಿಯೊಂದನ್ನು ಇವಾಗ ಎಲ್ಲದನ್ನು ತಗೊಂಡು ಬಂದು ಮಾಡಿಕೊಂಡು ತಿನ್ನೋಷ್ಟು ಶಕ್ತಿ ಎಲ್ರಿಗೂ ಇರೋದಿಲ್ಲ. ಕೆಲವೊಬ್ರಿಗೆ ಮಾತ್ರ ಅದಕ್ಕೆ ಬೇಕಾಗಿರೋ ಐಟಮ್ಸ್ ತಂದೇ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ನಮ್ಮಂಥ ಮಿಡಲ್ ಕ್ಲಾಸ್ ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ, ಇದೇ ಥರನೇ ಮಾಡೋದು. ಏನಾದರೂ ಒಂದಿಲ್ಲ ಅಂತಂದರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಹೋಗ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನನಗೆ ನಾನು ನನ್ನ ಚಾನಲ್ನ ನೀವು ನೋಡಿಬಿಟ್ಟು ಅಡುಗೆ ಮಾಡ್ಕೊಂಡು ತಿನ್ನಿ ಅಂತ ಹೇಳಲಿಲ್ಲ. ನಾನು ನಮ್ಮನೇಲಿ ಹೇಗೆ ಮಾಡ್ತೀನೋ ಅದನ್ನು ನಾನು ಶೇರ್ ಮಾಡ್ತಾ ಇರೋದು. ಆ ಕಮೆಂಟು ತುಂಬ ಸ್ವಲ್ಪ ಮನಸ್ಸಿಗೆ ಹರ್ಟಾಯಿತು. ಎಲ್ಲರೂ ಎಲ್ಲದನ್ನು ತೊಗೊಂಡು ಬಂದು ಇದಕ್ಕೆ ಇದೇ ಐಟಮ್ ಹಾಕಬೇಕು, ಹಾಕಿ ಮಾಡೋದು ಅನ್ನೋದು ಇದ್ದಿದ್ದರೆ ಮಿಡಲ್ ಕ್ಲಾಸ್ ಮನೆಗಳು ಇಷ್ಟು ದಿನ ಬದುಕ್ತಾನೆ ಇರಲಿಲ್ಲ ಅಂತ ಅಂದ್ಕೊತೀನಿ. ಪ್ರತಿಯೊಂದು ಐಟಮು ತರೋಕ್ಕಾಗಬೇಕಲ್ಲ ಎಲ್ರಿಗೂ, ಹಾಗಾಗಿ.
ಅಡುಗೆಗೆ ಮೇನ್ ಬೇಕಾಗಿರೋದು ಉಪ್ಪು ಮತ್ತು ಖಾರ ಅಷ್ಟೇ. ಅದಿತ್ತು, ಅದೆರಡೂ ಕರೆಕ್ಟಾಗಿತ್ತು ಅಂದರೆ ಎಂಥ ಅಡುಗೆ ಕೂಡ ಏನಾದರೂ ಊಟ ಮಾಡ್ಬೋದು. ನಾವು ಖಾಲಿ ನೀರಿಗೆ ಖಾರದ ಪುಡಿ ಉಪ್ಪು ಸೇರಿಸ್ಕೊಂಡು ಊಟ ಮಾಡ್ಬೋದು. ಎಷ್ಟೋ ಸಲ ನನ್ನ ಹಸ್ಬೆಂಡು ಈ ಥರದ ಎಕ್ಸ್ಪೀರಿಯೆನ್ಸ್ ಎಲ್ಲ ಮಾಡಿದ್ದಾರೆ, ನನ್ನ ಜೊತೆನೂ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರು ಎಷ್ಟೋ ಸಲ ಅನ್ನಕ್ಕೆ ನೀರು ಉಪ್ಪು ಹಾಕ್ಕೊಂಡು ಊಟ ಮಾಡಿ ಮಾಡಿ ಹೋಗಿದ್ದಾರೆ. ಅಂಥದ್ರಲ್ಲಿ ನಾವು ಇಷ್ಟಕ್ಕೆ ಇಷ್ಟನ್ನು ಮಾಡ್ಕೊಂಡು ಊಟ ಮಾಡಿಲ್ಲ ಅಂತಂದರೆ ಹೇಗೆ? ಕೆಲವೊಬ್ಬರ ಪರಿಸ್ಥಿತಿ ಹಾಗೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೀವು ಒಳ್ಳೆ ಸಮರ್ಥನೆ ಮಾಡ್ಕೊತೀರಾ, ನಿಮ್ಮದೇ ಸರಿ ಅಂತ ಹೇಳ್ತೀರಾ, ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ನನ್ನದೇ ಸರಿ ಅಂತ ಏನೂ ಹೇಳಿಲ್ಲ, ಈ ಥರನೂ ಮಾಡ್ಕೊಂಡು ತಿನ್ಬೋದು ಅಂತ ನಾನು ತೋರಿಸಿರೋದು ಅಷ್ಟೇ. ಕೆಲವೊಬ್ಬರು ಇವಾಗ ಒಂದಿಲ್ಲ ಅಂತಂದರೆ ಹೋಗಿ ಅದನ್ನೇ ತರಲೇಬೇಕು, ಮಾಡಲೇಬೇಕು ಅನ್ನೋದಕ್ಕಿಂತ ಈ ಥರನೂ ನಾವು ಮಾಡ್ಕೊಂಡು ತಿನ್ಬೋದು ಅಂತ ಅಷ್ಟೇ ನಾನು ತೋರಿಸಿರೋದು. ಇಷ್ಟ ಆದರೆ ಆ ಥರನೂ ಟ್ರೈ ಮಾಡಿ, ಇಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡ್ಬೋದು, ಇವಾಗ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ನಾವು ಇಬ್ಬರೇ ಆಗಿರೋದ್ರಿಂದ ಒಂದು 6 ರೊಟ್ಟಿ ಆದರೆ ಸಾಕಾಗತ್ತೆ. ಅದು ಕೂಡ ಕಮ್ಮಿನೇ
ಜಾಸ್ತಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಬೆಳಗ್ಗೆ ಬೆಳಗ್ಗೆನೇ ಆಗಿರೋದ್ರಿಂದ ಅವರು ಕೂಡ ಜಾಸ್ತಿ ತಿನ್ನಲ್ಲ. ತಿಂದರೆ ಅಬ್ಬಬ್ಬ ಅಂದರೆ ಒಂದು 2 ರೊಟ್ಟಿ ತಿನ್ಬೋದು ಅವರು ಅಷ್ಟೇ. ಜಾಸ್ತಿ ಏನಾದರೂ ಟೈಮ್ ಇತ್ತು ಅಂದರೆ ಒಂದು 3ರಿಂದ 4 ರೊಟ್ಟಿ ತಿಂತಾರೆ, ಇಲ್ಲ ಅಂತಂದರೆ ಟೈಮ್ ಇಲ್ಲ ಅಂತಂದರೆ ಒಂದೆರಡು ರೊಟ್ಟಿ ತಿಂತಾರೆ. ಹಾಗೆ ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗೋದು, ಹಾಗಾಗಿ ಅಲ್ಲಿಗೂ ಹೋಗೋದಿತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಇವ್ರಿಗೆ ಸ್ವಲ್ಪ ತಿಂಡಿ ಮಾಡಿಕೊಟ್ಬಿಟ್ರೆ ಆಮೇಲೆ ನಾನು ಸ್ವಲ್ಪ ಫ್ರೀ ಆಗಿಬಿಡ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಟೈಮ್ ಕೂಡ ಜಾಸ್ತಿನೇ ಇತ್ತು ನೋಡಿ. ಮತ್ತು ರೊಟ್ಟಿನೂ ರೌಂಡಾಗಿ ಬಂದಿಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ಅದೇ ಥರ ಇರೋಲ್ಲ, ಕೆಲವೊಬ್ಬರು ಆ ಥರ ಕಮೆಂಟ್ ಹಾಕ್ತಾ ಇರ್ತಾರೆ. ನನಗೆ ಹೇಳಬೇಕು ಅಂದರೆ ಒಂದು 0.25% ನನಗೆ ಬ್ಯಾಡ್ ಕಮೆಂಟ್ಸ್ಗಳು ಬಂದರು, ಒಂದು 0.75% ಅಂತೂ ನನಗೆ ಒಳ್ಳೆ ಕಮೆಂಟ್ಸೇ ಬರುತ್ತೆ. ಅದಕ್ಕೆ ನನಗೆ ತುಂಬ ಖುಷಿ ಆಗೋದು. ಮೊನ್ನೆ ಕೂಡ ಒಂದು ಪೋಸ್ಟ್ ಹಾಕಿದ್ದೆ ನಾನು, ಯಾವ ಥರ ವಿಡಿಯೋಸ್ ಬೇಕು ನಿಮಗೆ ಕಮೆಂಟ್ ಹಾಕಿ ಅಂತ. ಅದರಲ್ಲೂ ಕೂಡ ವಿಡಿಯೋ ಮಾಡೋಕ್ಕೆ ಹೋಗಬೇಡಿ ಅಂತ ಕಮೆಂಟ್ ಹಾಕಿದ್ದಾರೆ.
ಅದರಲ್ಲಿ ಅವರೊಬ್ಬರೇ ಮಾಡೋಕ್ಕೆ ವಿಡಿಯೋ ಮಾಡಬೇಡಿ ಅಂತ ಕಮೆಂಟ್ ಹಾಕಿದ್ದಾರೆ ಬಿಟ್ಟರೆ ಇನ್ನು ಪ್ರತಿಯೊಬ್ಬರು ಎಷ್ಟು ಕಮೆಂಟ್ ಬಂದಿದ್ದಾವೋ ಅಷ್ಟು ಕಮೆಂಟು ಪಾಸಿಟಿವ್ ಆಗಿ ಬಂದಿದ್ದಾವೆ. ಅದೊಂದೇ ಕಮೆಂಟ್ ನನಗೆ ಆ ಥರ ಬಂದಿರೋದು. ಅವರಿಗೇನು ಅದರಿಂದ ಅಷ್ಟೊಂದು ಬೇಜಾರಾಗಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅದು ಬಿಟ್ಟು ಈ ಥರ ಕಮೆಂಟ್ಸ್ ಹಾಕಿದ್ರೆ ನಮಗೂ ಬೇಜಾರಾಗುತ್ತೆ. ಏನೇ ನಾವು ಯಾರ ಹತ್ರನೇ ಆಗಲಿ, ನಾವೇನೇ ಮಾತಾಡೋದಾಗಲಿ ಅಥವಾ ಟೈಪ್ ಮಾಡಿ ಮೆಸೇಜ್ ಕಳಿಸೋದೇ ಆಗಲಿ, ಏನೇ ಆಗಲಿ, ಒಬ್ಬರು ಮನಸ್ಸಿಗೆ ಹರ್ಟ್ ಆಗಬಾರ್ದು. ಮತ್ತು ಆ ಕಮೆಂಟಿಂದ ಅವರಿಗೆ ಒಂದು ಸ್ಫೂರ್ತಿ ಬರಬೇಕೇ ಹೊರತು ಕುಗ್ಗೋಗಬಾರ್ದು. ನಾವೇನೇ ಒಂದು ಕಮೆಂಟ್ ಹಾಕ್ತಾಯಿದ್ದೀವಿ ಅಂತಂದಾಗ ಅವರು ಅದನ್ನು ಸ್ಫೂರ್ತಿಯಾಗಿ ತಗೊಳ್ಳೋ ಥರ ಇರಬೇಕು. ಹೌದು, ಈ ಥರ ಕಮೆಂಟ್ ಮಾಡಿದ್ದಾರೆ, ಇನ್ಮೇಲಾದರೂ ಚೆನ್ನಾಗಿ ಮಾಡಬೇಕು, ನಾನಿನ್ನೂ ಇಷ್ಟೊಂದು ಜನ ಪ್ರೀತಿಸೋರು ಸಿಕ್ಕಿದ್ದಾರೆ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಹಠ ಹುಟ್ಟೋ ಥರ ಕಮೆಂಟ್ ಇರಬೇಕೇ ಹೊರತು ನಮ್ಮನ್ನು ಕೆಳಗಡೆ ಕುಗ್ಗಿಸಿ ಯೂಟ್ಯೂಬ್ ಚಾನಲ್ನೇ ಬಿಟ್ಬಿಡಬೇಕು ಮಾಡೋದು ಅನ್ನೋ ಥರ ಇರಬಾರ್ದು ನಿಜವಾಗ್ಲೂ. ನಾನು ನನ್ನೊಬ್ಬಳಿಗೆ ಅಂತ ಹೇಳ್ತಾ ಇಲ್ಲ, ಯಾವುದೇ ವಿಡಿಯೋ ಆಗಿರ್ಬೋದು, ಯಾರದೇ ವಿಡಿಯೋ ಆಗಿರ್ಬೋದು, ಎಷ್ಟೊಂದು ಚಾನಲ್ಸ್ಗಳಿದ್ದಾವೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಲಿ ಯೂಟ್ಯೂಬ್ ಚಾನಲ್ ಮಾಡೋ ಹೆಣ್ಮಕ್ಳು ಚಾನಲ್ಗಳೇ ತುಂಬ ಇದ್ದಾವೆ. ಅಂಥ ಚಾನಲ್ಗಳಿಗೂ ಕಮೆಂಟ್ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಕಮೆಂಟ್ ಮಾಡಿ. ಕೆಲವೊಬ್ಬರು ಸ್ಟ್ರಾಂಗಾಗಿ ಇರೋ ಹೆಣ್ಮಕ್ಳು ಎಲ್ಲ ಅದನ್ನು ತಡ್ಕೊಳ್ತಾರೆ. ಬಟ್ ಕೆಲವೊಂದು ಮನಸ್ಥಿತಿಗಳು ವೀಕ್ ಇರ್ತವೆ. ಅಂಥ ಮನಸ್ಥಿತಿ ಇದ್ದಾಗ ಆ ಥರದ ಕಮೆಂಟ್ಸ್ಗಳು ನೋಡಿದಾಗ ಏನನ್ಸುತ್ತೆ, ಬೇಡವೇ ಬೇಡ ನಮಗೆ ಇದನ್ನು ಬಿಟ್ಬಿಡೋಣ ಅಂತ ಅನಿಸುತ್ತೆ. ಹಾಗಾಗಿ ಒಬ್ಬರ ಲೈಫ್ನ ಹಾಳು ಮಾಡೋವಂಥ ಕಮೆಂಟ್ನ ನೀವು ಮಾಡಬೇಡಿ. ಒಂದು ಹೆಣ್ಣಿಗೆ ಸ್ಫೂರ್ತಿ ಆಗೋ ಥರ ಮತ್ತು ಚೆನ್ನಾಗಿ ಇದಕ್ಕಿಂತ ಚೆನ್ನಾಗಿ ವಿಡಿಯೋ ಮಾಡೋಣ ಅನ್ನೋ ಥರ ನಿಮ್ಮ ಕಮೆಂಟ್ ಇರಲಿ. ನೋಡಿ, ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಇದನ್ನು ಊಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದರು.
ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತು ಬೆಳಗ್ಗೆನೇ ಕೆಲಸ ಎಲ್ಲ ಮುಗ್ದಿತ್ತು. ಹೊರಗಡೆ ಹೋಗೋದಿತ್ತು ಸ್ವಲ್ಪ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ಇವಾಗ ಮನೆಗೆ ನೋಡ್ಬೋದು, ಹೊರಗಡೆ ನೋಡಿ ಎಷ್ಟು ಬಿಸಿಲಿದೆ ಅಂತ. ತುಂಬ ಅಂದರೆ ತುಂಬ ಬಿಸಿಲಿದೆ. ಹಸ್ಬೆಂಡ್ ಬೇರೆ ಇವತ್ತು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ದಿನ ಊಟಕ್ಕೆ ಬರ್ತಾ ಇರಲಿಲ್ಲ ಅವರು, ಇವತ್ತು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬರೋದ್ರೊಳಗೆ ಸ್ವಲ್ಪ ಏನಾದರೂ ತಣ್ಣಗೆ ರಸ್ನ ಗಿಸ್ನ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ರಸ್ನ ಮಾಡ್ತಾಯಿದ್ದೀನಿ, ಹಾಗೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಬಂದು ಇವತ್ತು ಮೊಸರು ತರಿಸ್ತಿದ್ದೀನಿ, ಹಾಗೆ ಸ್ವಲ್ಪ ಅನ್ನ ಮಾಡಿದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ತಣ್ಣಗಾಗಲಿ, ತಣ್ಣಗಿರೋ ಊಟ ಮಾಡಲಿ ಅಂಥೇಳಿ ಅಷ್ಟೇ. ಬನ್ನಿ ರಸ್ನ ಮಾಡೋಣ.
ನೋಡ್ತಾ ಇರ್ಬೋದು ನೀವು ಇವಾಗ ಎಷ್ಟು ಬಿಸಿಲಿದೆ ಅಂತ. ಅದು ಯಾವ ಥರ ಬಿಸಿಲು ಅಂತಂದರೆ ನಾವು ಮನೇಲಿರೋರಿಗೆ ನಮಗೆ ಮನೇಲಿರೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬಿಸಿಲು ಬರ್ತಾಯಿದೆ. ಹೊರ್ಗಡೆ ಹೇಗೆ ಕೆಲಸ ಮಾಡ್ತಾರೋ ಅಂತ ನನಗಂತೂ ಅದೇ ಚಿಂತೆ ಇರುತ್ತೆ. ನಿಜವಾಗ್ಲೂ ಈ ಹೊರಗಡೆ ಕೆಲಸ ಮಾಡೋರ್ದು ತುಂಬ ಅಂದರೆ ತುಂಬ ಕಷ್ಟ. ನಾನು ನನ್ನ ಹಸ್ಬೆಂಡ್ದೇ ನೆನೆಸ್ಕೊಳ್ತಾ ಇರ್ತೀನಿ ಯಾವಾಗಲೂ, ಯಾಕಂದರೆ ಅವ್ರದ್ದು ಇವಾಗ ಹೊರ್ಗಡೆನೇ ಕೆಲಸ ಇರುತ್ತೆ ಜಾಸ್ತಿ. ಈ ಟೈಮಲ್ಲಿ ಹೊರಗಡೆ ಕೆಲಸ ಮಾಡಿಕೊಂಡು ಮಳೆಗಾಲದಲ್ಲಿ ಸ್ವಲ್ಪ ಒಳಗಡೆ ಕೆಲಸಗಳನ್ನ ಇಟ್ಕೊಂಡಿರ್ತಾರೆ ಅವರು. ನನಗೆ ಅದೇ ಚಿಂತೆ ಆಗ್ತಾ ಇರುತ್ತೆ, ಹೆಂಗೆ ಮಾಡ್ತಾ ಇರ್ತಾರೋ ಹೆಂಗೆ ಮಾಡ್ತಾ ಇರ್ತಾರೋ ಅಂತ. ನಿನ್ನೆ ನನಗೆ ವಿಡಿಯೋ ಕಾಲ್ ಕೂಡ ಮಾಡಿ ತೋರಿಸಿದ್ರು, ನೋಡಿಲ್ಲಿ ಯಾವ ಥರ ಬಿಸಿಲಿದೆ, ಎಲ್ಲಿ ಕೆಲಸ ಮಾಡೋದು ಅಂತ. ತುಂಬಾ ಬೇಜಾರಾಗೋಗ್ಬಿಡ್ತು ನನಗೆ. ಹಾಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ, ಕೆಲಸ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಇವತ್ತು ಬೇರೆ ಊಟಕ್ಕೆ ಬರ್ತೀನಿ ಅಂತ ಅಂದಿದ್ರು, ಸ್ವಲ್ಪ ತಣ್ಣಗೆ ಇರಲಿ ಅಂತೇಳ್ಬಿಟ್ಟು ರಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೆ. ಬೇರೆ ಕಡೆ ಊಟಕ್ಕೆ ಹೋದರೆ ಬರಲ್ಲ ಅವರು, ಇಲ್ಲೇ ಲೋಕಲಲ್ಲಿ ಹೋದರೆ ಬರ್ತಾರೆ ಕೆಲಸಕ್ಕೆ. ಅಲ್ಲೂ ಕೂಡ ಕೆಲ್ಸಕ್ಕೆ ಹೋಗಿರೋರ ಹತ್ರನೂ ಅಷ್ಟೇ, ಅಲ್ಲೂ ಕೂಡ ಚೆನ್ನಾಗಿ ಮಾಡಿಕೊಡ್ತಾರೆ ಅಡುಗೆ ಎಲ್ಲ. ಈ ಥರನೇ ತಣ್ಣಗಿರೋದು ಏನಾದರೂ ಕೊಡ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ಬಿಟ್ರೆ. ಅದಕ್ಕೆ ಸ್ವಲ್ಪ ಬರೋದ್ರೊಳಗೆ ರೆಡಿ ಮಾಡಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಬಂದು ನಾನು ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಐಸ್ ಕ್ಯೂಬು, ನೀರು, ಒಂದು ರಸ್ನ ಪ್ಯಾಕೆಟ್ ಇಷ್ಟನ್ನು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಒಂದು ಸಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಕಮ್ಮಿ ಆಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇನ್ನೂ ಸ್ವಲ್ಪ ಸಕ್ಕರೆನ ಹಾಕ್ಕೊಂಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಅವ್ರು ಬರೋದ್ರೊಳಗೆ ಜೋಡಿಸಿ ಇಡ್ತೀನಿ. ನೋಡ್ಬೋದು, ಅವ್ರು ಬಂದಿದ್ದ ತಕ್ಷಣ ಹಾಕ್ಕೊಟ್ಟೆ. ಕೆಲಸದಿಂದ ಅವಾಗ ತಾನೇ ಬಂದಿದ್ರಲ್ಲ, ಮುಖ ತೋರಿಸ್ಬೇಡ ಅಂತ ಹೇಳ್ತಾಯಿದ್ರು, ಹಾಗಾಗಿ ಅವ್ರನ್ನ ತೋರ್ಸೋಕ್ಕೋಗಿಲ್ಲ. ಇಲ್ಲಿ ನೋಡ್ಬೋದು, ಅನ್ನ ಮತ್ತು ಮೊಸರು ಎಲ್ಲ ತರಿಸಿ ಇಟ್ಟಿದ್ದೆ ಊಟಕ್ಕೆ.
ಹಾಯ್, welcome. ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಮಧ್ಯಾಹ್ನ ಅಷ್ಟಕ್ಕೆ ಊಟ ಮಾಡಿ ಎಲ್ಲ ಮಲ್ಕೊಂಬಿಟ್ಟೆ. ಮತ್ತು ಇವಾಗ ಎದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ. ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲಲ್ವ, ಮೊಸರಲ್ಲಿ ಊಟ ಮಾಡೋಗಿದ್ರು, ಹಾಗಾಗಿ ಇವಾಗ ಸಾಂಬಾರು ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಹಾಗೆ ಬೆಳಗ್ಗೆದು ಎರಡು ರೊಟ್ಟಿ ಇದ್ದಾವೆ ಇಲ್ಲಿ, ಅವೆರಡು ರೊಟ್ಟಿ ತಿಂದು ಅನ್ನ ಊಟ ಮಾಡೋದು, ಮೊಟ್ಟೆ ಬೇಯಿಸಬೇಕು. ಹಾಗೆ ನಿನ್ನೆ ಸಂಜೆ ಒಂದಿಷ್ಟು ಸಾಮಾನು ತೊಗೊಂಡು ಬಂದಿದ್ದರು ಮನೆಗೆ ಅಂತ, ರೇಷನ್ನು.
ನೋಡಿ ಏನೇನು ತೊಗೊಂಬಂದಿದ್ದಾರೆ ಅಂತ ಸಿಂಪಲಾಗಿ ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟೇ ಸಾಮಾನು. ಮನೆಗೆ ಏನು ಖಾಲಿಯಾಗಿದೆಯೋ ಅದನ್ನು ಮಾತ್ರ ತರಿಸ್ಕೊಂಡಿದ್ದೀನಿ, ಜಾಸ್ತಿ ಏನು ತರಿಸ್ಕೊಳಕ್ಕೆ ಹೋಗಿಲ್ಲ. ಸೋಪ್ ಖಾಲಿಯಾಗಿತ್ತು, ಮತ್ತು ಶಾಂಪು ಖಾಲಿಯಾಗಿದ್ದು, ಸಕ್ಕರೆ, ಉದ್ದಿನಬೇಳೆ, ಟೀ ಪುಡಿ, ಎಣ್ಣೆ, ಹಾಗೆ ಕಡಲೆಬೇಳೆ, ಒಂದು ಊದಿನ ಕಡ್ಡಿ ಮತ್ತು ಒಂದು ಸೋಪಿನ ಪುಡಿ, ಶೇಂಗಾ ಇಷ್ಟನ್ನು ತರಿಸ್ಕೊಂಡಿದ್ದೀನಿ. ಏನಿಲ್ಲ ಅಂದರೂ ಇದು ಒಂದು ವಾರ, ಒಂದು ವಾರದ ಮೇಲೇ ಬರುತ್ತೆ, ಒಂದೆರಡು ವಾರ ಬರುತ್ತೆ ಇಷ್ಟಿದ್ರೆ. ಮೊಟ್ಟೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಅದು ವಿಷಲ್ ಹೊಡೀಲಿ. ಅವರಿಗೆ ಮುಖ ತೋರಿಸಲ್ಲ ಅಂತೆ ಅವರು, ಅಂದರೆ ಕೆಲಸದಿಂದ ಬಂದಿದ್ದ ತಕ್ಷಣ ಅಂತ. ನೋಡ್ಬೋದು ಇಲ್ಲಿ ಊಟಕ್ಕೆಲ್ಲ ರೆಡಿಯಾಗಿದೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ.